ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sindhu. ಹಿಂದೆ ಮಾಡಿದ ಕರ್ಮ ಎಂದಿಗೂ ಬೆಂಬಿಡದು, ಬಂದ ಭೋಗವನ್ನು ತಿಂದು ತೀರಲೇಬೇಕು. ನೊಂದೆ ನೆನಬೇಡ ಸರ್ವಜ್ಞ, ನಾ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ ಫಲಗಳೆಲ್ಲವನ್ನ ಸಹ ನಾವು ಇಂದಿನ ಜನ್ಮದಲ್ಲಿ ತೀರಿಸಲೇಬೇಕಂತೆ. ನಾವು ಇಂದು ಊಟ ಮಾಡುತ್ತಿದ್ದೇವೆ ಎಂಬುದು ನಿಜ, ನಾಳೆ ಊಟ ಮಾಡುತ್ತೇವೆ ಎಂಬುದು ಅಸತ್ಯ ಎನ್ನುವ ಹಾಗೆ ಸರ್ವಜ್ಞ ಹಲವಾರು ರೀತಿಯಾದಂತಹ ವಚನಗಳ ಮೂಲಕ ಎಲ್ಲರಿಗೂ ಎಚ್ಚರವನ್ನು ನೀಡ್ತಾ ಇದ್ರು. ಸರ್ವಜ್ಞನ ವಚನದಲ್ಲಿ ಕೆಲವೊಂದು ಅಂಶಗಳು ಜೀವನಕ್ಕೆ ಬಹಳ ಮುಖ್ಯ. ಹಿಂದೆ ಮಾಡಿದ್ದನ್ನು ಇಂದು ತೀರಿಸು, ಇಂದು ಮಾಡಿದ್ದನ್ನು ಮುಂದ್ಯಾವತ್ತೂ ತೀರಿಸುತ್ತೇನೆ ಎಂಬ ಭ್ರಮೆಯಲ್ಲಿ ಇರಬೇಡ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ಈಗ ಕೊಟ್ಟಿರುವಂತಹ ಜನ್ಮವನ್ನು ಈಗಲೇ ಅನುಭವಿಸಬೇಕು. ಅನುಭವಿಸುವುದು ಯಾವ ಥರ? ಒಳ್ಳೆಯ ಸತ್ಕಾರ್ಯಗಳನ್ನು, ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಮನಸ್ಥಿತಿಗಳನ್ನು, ಒಳ್ಳೆಯ ವಿಚಾರಗಳನ್ನು ಎಲ್ಲರಲ್ಲಿಯೂ ಹಂಚುತ್ತಾ ಬದುಕನ್ನು ಸಾಗಿಸೋಣ. ಇಂತಹ ಪ್ರೇರಣೆ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಇರಬೇಕಾದಂತಹ ಸಂಗತಿ. ಧನ್ಯವಾದಗಳು.